ನಮಸ್ಕಾರ. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ ನಿಮಿತ್ತ ಬೆಂಗಳೂರು ಕೋಲಾರ ಜಿಲ್ಲೆ ಸಹಕಾರ ಒಕ್ಕೂಟ ನಿಮಿತ್ತ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರ್ಯನಿರತರ ಪತ್ರಕರ್ತರ ಸಹಕಾರ ಸಂಘ, ನರ್ಮದಾ ಮಹಿಳಾ ಪತ್ತಿನ ಸಹಕಾರ ಸಂಘ ಕಾರಂಜಿಕಟ್ಟೆ ಕೋಲಾರ ಇವತ್ತು ಅಂತಾರಾಷ್ಟ್ರೀಯ ಸಹಕಾರ ವರ್ಷಾಚರಣೆ ಎರಡ್ ಸಾವಿರದ ಇಪ್ಪತ್ತೈದು ಧ್ಯೇಯ ಸಹಕಾರ ಸಂಸ್ಥೆಗಳ ಉತ್ತಮ ಜಗತ್ತನ್ನು ನಿರ್ಮಿಸುವಂತೆ ಸ್ವಚ್ಛತಾ ಸೇ ಸಹಕಾರ ಕಾರ್ಯಕ್ರಮವನ್ನು ಇವತ್ತು ನಾವು ಕುವೆಂಪು ಪಾರ್ಕ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಪತ್ರಕರ್ತರ ಸಂಘ ಹಾಗೂ ನರ್ಮದಾ ಮಹಿಳಾ ಪತ್ತಿನ ಸಹಕಾರ ಸಂಘ ಇಬ್ಬರೂ ಸೇರಿ ಇವತ್ತು ಕುವೆಂಪು ಪಾರ್ಕ್ನಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಏನಂದ್ರೆ ಸುಮಾರು ಮೂರು ವರ್ಷದಿಂದ ಕೋವಿಡ್ ಏನಾಗಿತ್ತು ಅದು ಮತ್ತೆ ಮರುಕಳಿಸ್ತಾ ಇದೆ ಅನ್ನೋದನ್ನ ನಾವು ಮೀಡಿಯಾಗಳ ಮುಖಾಂತರ ನೋಡ್ತಾ ಇದ್ದೇವೆ. ಅಲ್ಲಲ್ಲಿ ಸುಮಾರು ಮಕ್ಕಳಿಗೂ ಬಂದಿದೆ. ಈಗ ಹಾಗಾಗಿ ಸ್ವಚ್ಛತೆ ಇದ್ದಾಗ ಅವುಗಳನ್ನೆಲ್ಲ ದೂರಪಡಿಸ್ಬೋದು ಅನ್ನೋ ಒಂದು ಸ್ವಇಚ್ಛೆಯಿಂದ ಇವತ್ತು ನಾವು ಈ ಕುವೆಂಪು ಪಾರ್ಕ್ನಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ನರ್ಮದಾ ಮಹಿಳಾ ಪತ್ತಿನ ಸಹಕಾರ ಸಂಘದ ಸುಮಾರು ಹದಿನೈದು ಇಪ್ಪತ್ತು ಜನ ಹೆಣ್ಮಕ್ಳೆಲ್ಲ ಸೇರಿ ಇವತ್ತು ನಾವು ಸಹಕಾರಿ ಯೂನಿಯನ್ ಸಂಸ್ಥೆ ಅವರ ಜೊತೆಯಲ್ಲಿ ಕೈಗೂಡಿಸಿ ಇವತ್ತು ನಾವು ಈ ಒಂದು ಕ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಈ ಕುವೆಂಪು ಪಾರ್ಕ್ನ ನಾವು ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೇವೆ ಅಂದರೆ, ಈ ಕಡೆ ಮೆಥೋಡಿಸ್ಟ್ ಶಾಲೆ ಮತ್ತು ಕಾಲೇಜು ಇದೆ, ಈ ಕಡೆ ಸರ್ಕಾರಿ ಬಾಲಕ ಬಾಲಕರ ಮತ್ತು ಕಾಲೇಜು ಮತ್ತು ಶಾಲೆ ಅದು ಇದೆ. ಮುಂದೆಗಡೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇದೆ. ಇಲ್ಲಿ ರೋಗಿಗಳು ಇರ್ತಕ್ಕಂಥ ಒಂದು ಆಸ್ಪತ್ರೆ ಮತ್ತೆ ಶಾಲೆಗೆ ಬರ್ತಂಥ ಮಕ್ಕಳು ಮತ್ತೆ ಚಿಕ್ಕದು ಒಂದು ಪ್ಲೇ ಹೋಮ್ ಶಾಲೆನೂ ಇಲ್ಲೊಂದಿದೆ. ಹಂಗಾಗಿ ಇಲ್ಲಿ ಸುಮಾರು ಜನ ಬೆಳಿಗ್ಗೆ ವಾಕ್ ಮಾಡ್ತಾ ಇರ್ತಾರೆ ಇದೇ ಪಾರ್ಕ್ನಲ್ಲಿ. ಇಲ್ಲಿ ಸುಮಾರು ಬೆಳಗ್ಗೆ ನೂರರಿಂದ ನೂರೈವತ್ತು ಜನ ಇಲ್ಲಿ ವಾಕಿಂಗ್ ಮಾಡ್ತಾರೆ. ಹಂಗಾಗಿ ಇವತ್ತು ಶಾಲಾ ಮಕ್ಕಳಿದ್ದಾರೆ, ಆಸ್ಪತ್ರೆ ಇದೆ, ಮತ್ತೆ ಕಾಲೇಜ್ ಇದೆ. ಹಂಗಾಗಿ ನಾವಿವತ್ತು ಇದೇ ಪಾರ್ಕನ್ನ ಸ್ವಚ್ಛತೆ ಮಾಡಿದ್ರೆ ತುಂಬಾ ಹೆಲ್ತಿ ಆಗಿರ್ತಾರೆ ಎಲ್ರೂ ಅಂತೇಳಿ ಇಲ್ಲಿ ಏನೇನು ಪ್ಲಾಸ್ಟಿಕ್ ಇದೆ, ಕಸ ಕಡ್ಡಿ ಇದೆ, ಅದನ್ನೆಲ್ಲ ತೆಗೆದು ಒಂದ್ ಕಡೆ ಹಾಕಿ ನಾವಿವತ್ತು ಸ್ವಚ್ಛತೆಯನ್ನ ಮಾಡ್ತಾ ಇದ್ದೇವೆ. ಅದಕ್ಕೆ ನಮ್ಗೆ ಇವತ್ತು ಅವಕಾಶ ಮಾಡಿಕೊಟ್ಟಿದಂತಹ ಕೋಲಾರ ಸಹಕಾರಿ ಯೂನಿಯನ್ ಕಚೇರಿಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಇವತ್ತು ನಾವಿಲ್ಲಿ ಒಂದು ದಿನ ಸ್ವಚ್ಛತೆ ಮಾಡಿ ಬಿಟ್ರೆ ಆಗಲ್ಲ. ಇಲ್ಲಿ ಏನು ಸಾರ್ವಜನಿಕರು ಬರ್ತಾರೆ, ಇಲ್ಲಿ ಸುಮಾರು ಜನ ಊಟ ತಂದು ಊಟ ಮಾಡ್ತಾರೆ. ಕೆಲವು ಮಕ್ಕಳು ಬಂದು ಇಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡು ಸ್ನಾಕ್ಸ್ ಎಲ್ಲ ತಂದು ತಿಂತಾರೆ. ನೀವೇನ್ ತಿಂದ್ರು ಏನ್ ಆಟ ಆಡಿದ್ರು ನೀವು ಸ್ವಚ್ಛತೆಯನ್ನ ಕಾಪಾಡಬೇಕು. ನೀವೇನ್ ತಿಂತೀರಾ ಪ್ಲಾಸ್ಟಿಕ್ ಅನ್ನೆಲ್ಲಾನು ಡಸ್ಟ್ಬಿನ್ ಅಲ್ಲಿ ಹಾಕಿ ನೀವು ಸ್ವಚ್ಛತೆಯನ್ನ ಕಾಪಾಡಬೇಕು. ಸ್ವಚ್ಛತೆಯನ್ನ ತಾವು ಕಾಪಾಡಿದಾಗ ನಮ್ಮಂತ ಕೋಆಪರೇಟಿವ್ ಸೊಸೈಟಿಗಳವ್ರು ಬಂದು ಅದನ್ನ ಸ್ವಚ್ಛತೆಯನ್ನು ಗೊಳಿಸಿದಾಗ ಅದು ನಿರಂತರವಾಗಿ ಸ್ವಚ್ಛತೆಗೆ ಒಂದು ದಾರಿ ಆಗುತ್ತೆ ಅಂತ ಹೇಳೋದಕ್ಕೆ ನಾನು ಇವತ್ತು ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ಯಾರು ಬರ್ತೀರಾ ಸಾರ್ವಜನಿಕರಲ್ಲಿ ಮನವಿ, ನೀವೇನೇ ತ್ಯಾಜ್ಯ ವಸ್ತುಗಳನ್ನ ಇಲ್ಲೆಲ್ಲೂ ಹಾಕ್ಬೇಡ್ರಿ, ದಯವಿಟ್ಟು ಎಲ್ಲರೂ ಸೇರಿ ಡಸ್ಟ್ಬಿನ್ ಅಲ್ಲಿ ಹಾಕ್ರಿ. ಇದು ಒಂದು ಒಳ್ಳೆ ಉದ್ಯಾನವನ. ಈ ಉದ್ಯಾನವನದಲ್ಲಿ ತಾವು ಆರೋಗ್ಯವನ್ನ ಕಾಪಾಡ್ಕೊಂತೀರಾ, ವಾಕು ಮಾಡ್ತೀರಾ, ಅದ್ರ ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡ್ರಿ ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ.